Choice was given by God to humanity right from the Garden of Eden. God said to Adam and Eve, I know everything.

ಸಮಸ್ಯೆ ಮಾತ್ರ ಅಲ್ಲ ಪರಿಹಾರದೊಂದಿಗೆ ಇದ್ದಾನೆ ಓನ್ಲಿ ನೋಸ್ ಶೇಮ್ ರೆಡಿ ಟು ಪ್ರೊವೈಡ್ ಯು ದೇವರು ದೇವರಿಗೆ ನಿಮ್ಮ ಅವಮಾನ ಮಾತ್ರ ಗೊತ್ತಿಲ್ಲ ನಿಮಗೆ ಕೊಡೋದಕ್ಕೆ ಓನ್ಲಿ ನೋಸ್ ಲೋನ್ಲಿನೆಸ್ ರೆಡಿ ಟು ಫೆಲೋಶಿಪ್ ಲೈಫ್ ದೇವರಿಗೆ ನಿಮ್ಮ ಏಕಾಂತತೆ ಮಾತ್ರ ಗೊತ್ತಿಲ್ಲ ಬದಲಾಗಿ ನಿಮ್ಮ ಅನ್ಯೋತಿ ನೋಸ್ ಬಾಂಡೇಜ್ ರೆಡಿ ಟು ಯು ಅನ್ಯೋತನ ದೇವರಿಗೆ ನಿಮ್ಮ ಬಂಧನ ಮಾತ್ರ ಗೊತ್ತಿಲ್ಲ

ಎಂಗ್ ದೇವರು ಎಲ್ಲಾಡ್ ನೋಸ್ಟರ್ ವೈದ್ಯರು ಮುಟ್ಟಿ ಅಲ್ಟ್ರಾಸ್ಕ್ಯಾನ್ ಮೂಲಕ ಪಿಂಡವನ್ನು ಎದೆ ಬಡಿದವನ್ನು ನೋಡುವುದಕ್ಕಿಂತ ಮೊದಲೇ ನೀನು ಹುಟ್ಟುತ್ತಿ ಎಂಬುದಾಗಿ ದೇವರು ಬಲ್ಲವನಾಗಿದ್ದಾನೆ ದೈಬಲ್ ದಕ್ ಆಫ್ बलाकी पुस्तक बाइबल ही हलंद

ಮಗುವಿನ ಡಿ ಮಗುವಿನ ಎಲ್ಲ ಕಾರ್ಯಲ್ಲುವನಾಗಿದ್ದೇನೆ ತಿಳುಕೊಳ್ಳುವುದನ್ನು ಬಿಫೋರ್ಡಿಂಗ್ ದಿಸ್ ಬಿಲ್ಡಿಂಗ್ ಇಸ್ಟ್ ಈ ಕಟ್ಟಡ ಕಟ್ಟಲ್ ಪಡೋದಕ್ಕೆ ಮೊದಲೇ ದೇವರ ಜ್ಞಾನದಲ್ಲಿ ಇದರ ಕುಡಿತ ದೇವರ ಈ ಕಟ್ಟಡ ಮೊದಲೇ ಇಟ್ ವಾಸ್ ಡ್ರಾಯಿಂಗ್ ಆನ್ ದಿ ಟೇಬಲ್ ಆಫ್ ಆರ್ಕಿಟೆಕ್ಟ್ ಅದು ಒಬ್ಬ ತಂತ್ರಜ್ಞಾನ ಕೈಯಲ್ಲಿ ಒಂದು ರೇಖಾ ಚಿತ್ರವಾಗಿತ್ತು ಐ ಯು ಫಾಲೋಯ್ ವರ್ ಹೇಳ್ತಿರೋದು ನಿಮಗೆ ಅರ್ಥವಾಗ್ತಾ ಇದೆಯಾ ಹಲೋ ಬಿಫೋರ್ ಅನ್ ಬಿರ್ಡ್ ಇಟ್ ಇಸ್ ಒಂದು ವಸ್ತು ಉಂಟಾಗುವುದೇ ಒಂದು ವಿಜ್ಞಾನಿ ತಂತ್ರಜ್ಞಾನ ಕೈಯಲ್ಲಿರುವ ಬಿಫೋರ್ ದ ಪೇಂಟಿಂಗ್ ಆನ್ ದ ಕ್ಯಾನ್ವಸ್ ದಮೇಜ್ ಕ್ಯಾನ್ವಸ್ ಮೇಲೆ ಚಿತ್ರ ಬರುವುದಕ್ಕೆ ಮೊದಲೇ ಆ ಒಂದು ಕಲೆಗಾರನ ಮನಸ್ಸಿನಲ್ಲಿ ಆ ಚಿತ್ರವಿದೆ ಬಿಫೋರ್ ಯು ಕುಡ್ ಬಿ You were an idea in the mind of God. When my son was small, he asked me the obvious question Dad, before I was born, where was I? I obviously didn't want to buy the 7th standard biology textbook, but I told him, You will learn it in detail in the school. ಮಚ್ ನಾನು ಹೇಳಿದೆ ನೇರವಾಗಿ ಏಳನೇ ತರಗತಿಯ ನಾನು ಬಯಾಲಜಿ ಜೀವಶಾಸ್ತ್ರ ಪುಸ್ತಕವನ್ನು ತೆಗೆದುಕೊಳ್ಳೋದಕ್ಕೆ ಬದಲಾಗಿ ನಾನು ಕಲಿತುಕೊಳ್ತೀವಿ ವಿವರವಾಗಿ ಅದನ್ನು ನಿನಗೆ ಒಂದು ವಿಷಯವನ್ನು ಹೇಳೋದಕ್ಕೆ ಬಯಸ್ತೇನೆ Born on the earth. You were an idea in the mind of Jesus. Hallelujah. Hallelujah. Everybody here, you are not a byproduct and a cheap product of evolution. You are a masterpiece of God's creation. You are not an accident or a plan of some human being that could have been the vehicle that. ನೀವು ಆಕಸ್ಮಿಕವಾಗಿ ಮನುಷ್ಯರ ಆಲೋಚನೆ ಆಲೋಚನೆಯಿಂದ ದೇವರ ಉದ್ದೇಶ ಪೂರ್ವಕವಾಗಿ ಈ ಲೋಕಕ್ಕೆ ಬಂದವರಾಗಿ ಹುಟ್ಟುವುದಕ್ಕೆ ಮೊದಲೇ ನೀವು ಬರುತ್ತೀರಿ ಎಂಬುದಾಗಿ ದೇವರು ಬಲವರಾಗಿ ನಿಮ್ಮ ಸಮಯ ನಿಮ್ಮ ತಲಾತು ನಿಮ್ಮೊಳಗಿನ ನಿಧಿಯನ್ನು ದೇವರ ಮೊದಲೇ ನೀವು de citar,